ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಆರಾಧನಾ ಅಮ್ಮುಗೆ ಕೊಟ್ಟ ಬಿಗ್ ಸರ್ಪ್ರೈಸ್. ಇನ್ನು ಸರ್ಪ್ರೈಸ್ ಕಂಡು ಬರಗಾದ್ಲ ಅಮ್ಮು. ಈ ಕಡೆ ಸುಶಾಂತ್ ಲವರ್ ಜೊತೆ ಕ್ಲೋಸ್ ಆಗ್ತಿದಾರ, ಈ ಕಡೆ ಅಪ್ಪ ಕಂಡ ಆಗಿದ್ಯಾಗ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್, ಆರಾಧನಾ ಇಬ್ಬರು ಕೂಡ ರೊಮ್ಯಾಂಟಿಕ್ ಮೂಡಲ್ಲಿದ್ದಾರೆ. ಈ ಕಡೆ ಆರಾಧನಾ ಅಂತೂ ತುಂಬ ಮುದ್ದಾಗೆ ಕಾಣಿಸ್ತಿದ್ರೆ, ಸುಶಾಂತ್ಗಂತೂ ತನ್ನ ಹೆಂಡ್ತಿನೇ ನೋಡ್ತಿರೋದು. ನಂತರ ಈ ಕಡೆ ಸುಶಾಂತ್ ಒಂದು ಮಾತು ಹೇಳ್ತಿದ್ದಾನೆ ನೋಡಿ, ನಿಮಗೆ ರೇಷ್ಮಾ ನನ್ನ ಜೊತೆ ಕೆಲಸ ಮಾಡೋದು ಕಷ್ಟ ಆಗತ್ತಾ ಅಂತ. ಅದಕ್ಕೆ ಇಲ್ಲಿ ಆರಾಧನಾ, ಅಯ್ಯೋ ನನಗೆ ಕಷ್ಟ ಆಗತ್ತಾ, ನನ್ನ ಗಂಡ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನನ್ನ ಗಂಡನ ಮೇಲೆ ನನಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ ಅಂತ. ನಿನ್ನೆ ನೋಡಿದ್ರೆ ಅಷ್ಟೆಲ್ಲ ಕೂಗಾಡಿದ್ರಿ, ಇವತ್ತು ನೋಡಿದ್ರೆ ಇಷ್ಟು ಫ್ರೀಯಾಗಿ ಮಾತಾಡ್ತಿದ್ರ ಅಂತ ಕೇಳ್ತಿದ್ರೆ ನಿನ್ನೆ ಕೋಪ ಆಯಿತು, ಅದಕ್ಕೆ ಆ ರೀತಿ ಮಾತಾಡಿದೆ. ನನ್ನ ತಪ್ಪು ಅಂತ ಗೊತ್ತಾಗಿದೆ, ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ, ಅವಳು ಎಕ್ಸು, ಅದ್ರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು, ನೀವು ಕೆಲಸ ಕೊಡಿಸಿ, ನನಗೇನು ಕೂಡ ಪ್ರಾಬ್ಲಮ್ ಇಲ್ಲ ಅಂತ. ಏನ್ರಿ ಈ ರೀತಿ ಇಷ್ಟು ಈಸಿಯಾಗಿ ಬಗೆಹರಿದೋಯ್ತಾ? ನಾನು ಅಂದ್ಕೊಂಡೆ ಆ ಒಂದು ವಿಷಯನ ಇಟ್ಕೊಂಡು ಪ್ರತಿ ಬಾರಿ ಅವಳ ಹೆಸರು ತೊಗೊಂಡು ಟಾಂಟ್ ಮಾಡ್ತೀರಾ ಅಂತ. ನೀವು ನೋಡಿದ್ರೆ ಈ ರೀತಿ ಕ್ಲಿಯರ್ ಮಾಡಿಬಿಟ್ರಲ್ಲ, ಯಾಕ್ರಿ ಟಿಪಿಕಲ್ ಹೆಂಡತಿ ಥರ ಬಿಹೇವ್ ಮಾಡಿ ಅಂತಿದ್ರೆ ಏನ್ರಿ ಮಾತಾಡ್ತಿದ್ರಾ ನೀವು ಅಂತ ಕೇಳ್ತಿದ್ದಾರೆ. ಮತ್ತಿನ್ನೇನು, ಎಕ್ಸ್ ಗರ್ಲ್ ಫ್ರೆಂಡ್ ನನ್ನ ಜೊತೆ ಕೆಲಸ ಮಾಡ್ತಾಳೆ ಅಂದರೆ ಯಾರಾದರೂ ಒಪ್ಕೋತಾರ? ಆದರೆ ನೀವು ಇಷ್ಟು ಆರಾಮಾಗಿ ತಗೋತಿದ್ರಲ್ಲ ಅಂತದ್ದಾಗೆ ಈ ಕಡೆ ಆರಾಧನಾ, ಅವತ್ತು ಆ ಫೋಟೋಸ್ನೆಲ್ಲ ಇಟ್ಕೊಂಡು ನನ್ನ ಗಂಡನಿಂದನೇ ಬಿದ್ದಿದ್ಯಾ, ನನ್ನಿಬ್ಬರು ಜಗಳನ ಯೂಸ್ ಮಾಡಿಕೊಂಡು ಆ ಟೈಮಲ್ಲಿ ಬಂದು ನನ್ನ ಗಂಡಂಗೆ ಕ್ಲೋಸ್ ಆಗಬೇಕು ಅಂತ ಅಂದ್ಕೊಂಡಿದ್ಯಾ, ನೋಡು ಏನು ಮಾಡ್ತೀನಿ ಅಂತ ರೇಷ್ಮಾ ನಿನಗೆ ಅಂತ ಫೋಟೋಸ್ನೆಲ್ಲ ಹರಿದಾಕಿ ಆ ಒಂದು ಕಮೋಡ್ಗೆ ಹಾಕಿ ಫ್ಲಶ್ ಮಾಡಿಬಿಡ್ತಾಳೆ. ಇದೇ ರೀತಿ ನಿನ್ನ ಕೂಡ ಫ್ಲಶ್ ಮಾಡಿಬಿಡ್ತೀನಿ ಅಂತ ಹೇಳಿದ್ದನ್ನು ನೆನಪು ಮಾಡ್ಕೋತಾಳೆ. ನಂತರ ಈ ಕಡೆ ಆ ಸುಶಾಂತ್ ಮುಂದೆ ಡ್ರಾಮಾ ಮಾಡ್ತಿದ್ದಾಳೆ ಆರಾಧನಾ. ಆ ರೀತಿ ಏನಿಲ್ಲಪ್ಪ, ನಿಮ್ಮ ಜೊತೆ ಕೆಲಸ ಮಾಡೋದ್ರಿಂದ ನನಗೇನು ಪ್ರಾಬ್ಲಮ್, ನನಗೇನು ಕೂಡ ಪ್ರಾಬ್ಲಮ್ ಇಲ್ಲ ಅಂತ. ಆದರೆ ಇಲ್ಲಿ ರೇಷ್ಮಾ ಕೂಡ ಮನೆಗೆ ಬಂದಿದ್ದಾಳೆ. ಈ ಕಡೆ ಆರಾಧನಾ ಅಮ್ಮು ರೇಷ್ಮಾ ಜೊತೆ ಮಾತಾಡ್ತಿದ್ದಾಳೆ. ನೋಡು ರೇಷ್ಮಾ, ನಾನು ಇನ್ನೊಂದು ಹೇಳಿದೆ, ಆದರೆ ನೀನು ತುಂಬ ತಡ ಮಾಡಿಬಿಟ್ಟೆ. ಸುಶಾಂತ್ ಮತ್ತು ಆರಾಧನಾ ನಿನ್ನೆ ರಾತ್ರಿನೇ ಇಬ್ಬರೂ ಕೂಡ ಸಾರ್ಟ್ ಔಟ್ ಮಾಡ್ಕೊಂಡ್ಬಿಟ್ರು. ನೋಡು, ಅವ್ನು ಬರ್ತದಾಗೆ ನೀನು ಜಾಬ್ ಕೇಳು, ನಾನು ಕೂಡ ನಿನಗೆ ಜಾಬ್ ಕೊಡಿಸ್ಬೇಕು ಅಂತ ಹೇಳ್ತೀನಿ. ಖಂಡಿತ ಬೆಂಕಿಯವ್ರಿಗೆ ಬಿದ್ದಾಗ ಆಗತ್ತೆ ಆರಾಧನಾಗೆ, ಖಂಡಿತ ಕೆಂಡ ಕಾರ್ತಾಳೆ, ಜಾಬ್ ಯಾಕೆ ಕೊಡಿಸ್ಬೇಕು ಅಂತ ಹೇಳ್ತಾಳೆ. ಅದರಿಂದಾಗಿ ಸುಶಾಂತ್ಗೆ ಆರಾಧನಾ ಬಗ್ಗೆ ಕೆಟ್ಟ ಒಪಿನಿಯನ್ ಫಾರ್ಮ್ ಆಗುತ್ತೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಸುಶಾಂತ್ ಮತ್ತು ಆರಾಧನಾ ಕೈ ಕೈನ ಹಿಡ್ಕೊಂಡಿದ್ದೆ ಆಚೆ ಬರ್ತಿದ್ದಾರೆ ಖುಷಿ ಖುಷಿಯಿಂದ ಮಾತಾಡ್ತಾ. ಇದನ್ನು ನೋಡಿದ್ದೆ ಇಲ್ಲಿ ರೇಷ್ಮಾ ಮತ್ತು ಅಮ್ಮುಗೆ ಶಾಕ್ ಆಗ್ತದೆ. Because ಈಗ ತಾನೇ ಅಂದ್ಕೊಂಡಿದ್ರು ಖಂಡಿತ ಸುಶಾಂತ್ ಹತ್ರ ಕೆಲಸ ತಗೋತೀನಿ, ಕೆಲಸ ಕೊಡಿಸೋ ತನಕ ಬಿಡೋದಿಲ್ಲ, ಜೊತೆಗೆ ಸುಶಾಂತ್ಗೆ ಹೇಗೆ ಒಂದಾಗ್ತೀನಿ, ಕ್ಲೋಸ್ ಆಗ್ತೀನಿ, ಆ ಆರಾಧನಾ ಉರ್ಕೋಬೇಕು ಆ ರೀತಿ ಮಾಡ್ತೀನಿ ಅಂತ. ಆದರೆ ಇವರಿಬ್ಬರೇ ಉರ್ಕೊಳ್ಳೋ ಹಾಗೆ ನಟ್ಕೋತಿದ್ದಾಳೆ ಆರಾಧನಾ. ಮೆಗಾ ಸೂಪರ್ ಡ್ರಾಮಾ ಮಾಡ್ತಿದ್ದಾಳೆ. ನಂತರ ಈ ಕಡೆ ಮುಖ ಮುಖ ನೋಡ್ಕೋತಾರೆ. ನಂತರ ಸುಶಾಂತ್ ಮತ್ತು ಆರಾಧನಾ ಕೈ ಕೈ ಇಟ್ಕೊಂಡು ಬಂದವರು ನೋಡಿದ್ದೆ ಕೈ ಬಿಟ್ಟು ಬರ್ತಾರೆ. ಅಷ್ಟರಲ್ಲಿ ಏನು ಕೂತ್ಕೊಂಡಿದ್ಯಾ, ನಿಂತ್ಕೊಂಡಿದ್ಯಾ ರೇಷ್ಮಾ, ಕೂತ್ಕೋ, ತಗೋ ಕಾಫಿನ ಅಂತ ಸಾವಿತ್ರಿ ಅವರು ಗಣಪತಿ ಅಂಕಲ್ ಜೊತೆ ಬರ್ತಾರೆ. ಪರವಾಗಿಲ್ಲ ಆಂಟಿ ಅಂತ ರೇಷ್ಮಾ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ರೇಷ್ಮಾ, ನೀನಿಲ್ಲಿ ಏನಪ್ಪ ಮಾಡೋದು, ಕೆಲಸ ಕೇಳ್ಕೊಂಡು ಮನೆಗೆ ಬಂದ್ಲಲ್ಲ, ಏನು ಮಾಡಲಿ ನಾನು ಅಂತ ಸುಶಾಂತ್ ಮನಸ್ಸಲ್ಲಿ ಅನ್ಕೋತಿದ್ರೆ ಈ ಕಡೆ ಆರಾಧನೆ ಮತ್ತು ಸುಶಾಂತ್ ಮುಖ ಮುಖ ನೋಡ್ಕೋತಾನೆ. ನಂತರ ಈ ಕಡೆ ರೇಷ್ಮಾ ಅವರೇ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಎಲ್ಲ ತುಂಬ ಖುಷಿ ಖುಷಿಯಿಂದ ಮಾತಾಡ್ತಿದ್ರು. ಏನಪ್ಪ ಇದು, ನಿನ್ನೆ ತಾನೇ ಉರ್ಕೊಂಡು ಬೀಳ್ತಿದ್ಲು, ಇವತ್ತೇನು ಈ ರೀತಿ ನಡ್ಕೋತಿದ್ದಾಳೆ ಅಂತ ಅಮ್ಮುಗೆ ತಲೆ ಕೆಟ್ಟು ಹೋಗ್ತದೆ. ನಂತರ ಈ ಕಡೆ ಸುಶಾಂತ ರೇಷ್ಮಾಗೆ ಕೆಲಸ ಬೇಕಂತೆ ಕೊಡಿಸ್ಬಿಡು ಮಾತಾಡಿ ಅಂತ ಅಮ್ಮು ಹೇಳ್ತಾಳೆ. ನಂತರ ಈ ಕಡೆ ರೇಷ್ಮಾ ಕೂಡ ಹೌದು ಸುಶಾಂತ್, ನನಗಿದು ತುಂಬಾ ನೀಡೆಡ್ ಇದೆ, ತುಂಬಾ ಕಷ್ಟ ಇದೆ, ನನಗೆ ಕೆಲಸ ಬೇಕೇ ಬೇಕು ಅಂದಾಗ ಈ ಕಡೆ ಸುಶಾಂತ್ ಏನೂ ಮಾತಾಡದೆ ಹೆಂಡತಿ ಮುಖ ನೋಡ್ತಿದ್ರೆ ಈ ಕಡೆ ಸಾವಿತ್ರಿ ಅವರು, ಏನು ಸುಶಾಂತ್ ನೀನು ಕೆಲಸ ಕೊಡಿಸ್ಬೇಕು ಅಂದರೆ ನೀನು ಹೆಂಡತಿ ಪರ್ಮಿಷನ್ ಕೊಡಬೇಕಾ, ಅದಕ್ಕೋಸ್ಕರ ಹೆಂಡತಿ ಮುಖ ನೋಡ್ತಿದ್ಯಾ ಅಂತ ಸಾವಿತ್ರಿ ಅವರು ಕೇಳಿದ್ರೆ, ಅಯ್ಯೋ ಹಾಗೇನಿಲ್ಲ ಅತ್ತೆ, ನೀವು ಯಾಕ್ರಿ ನನ್ನ ಮುಖ ನೋಡ್ತಿದ್ರಾ, ಪಾಪ ನೀವು ನನ್ನ ಮಾವನ್ ಥರ ಧರ್ಮರಾಯ ಅಂತ ಅಂದ್ಕೊಂಡಿದ್ದೆ, ಕಷ್ಟ ಬಂದು ಕೇಳಿದವ್ರಿಗೆ ಸಹಾಯ ಮಾಡಬೇಕಲ್ವ, ಪಾಪ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಹೇಳ್ತಿದ್ದಾರೆ, ನಿಮ್ಮ ಫ್ರೆಂಡ್ ಬೇರೆ, ಎಷ್ಟೊಂದು ಜನಕ್ಕೆ ನೀವು ಆಫೀಸಲ್ಲಿ ಕೆಲಸ ಕೊಡ್ಸಿರ್ತೀರ, ಅಂಥದ್ರಲ್ಲಿ ಇವ್ರಿಗೆ ಕೆಲಸ ಕೊಡಿಸೋದು ಅಂತ ಒಂದು ದೊಡ್ಡ ವಿಷಯನ, ದಯವಿಟ್ಟು ನೀವು ಅವ್ರಿಗೆ ಕೆಲಸ ಕೊಡಿ ಅಂತ ಹೇಳ್ತಿದ್ದಾಳೆ. ಇದನ್ನ ನೋಡಿದೆ ಹಾಗಿದ್ರೆ ಇನ್ನೂ ಕೂಡ ಪ್ರಾಬ್ಲಮ್ ಅಲ್ವಾ, ನೀವೇ ಹೂವು ಅಂತ ಹೇಳಿದ್ಮೇಲೆ ಖಂಡಿತ ನಾನು ರೇಷ್ಮಾಗೆ ಕೆಲಸ ಕೊಡಿಸ್ತೀನಿ ಅಂತ ಸುಶಾಂತ್ ಹೇಳ್ತಾನೆ. ಈ ಕಡೆ ಅಮ್ಮು ಶಾಕ್ ಆಗ್ತಿದ್ದಾಳೆ, ಏನಪ್ಪ ಹೊಟ್ಟೆ ಕಿಚ್ಚು ಪಡ್ಕೋತಾಳೆ ಅಂದರೆ ಕೆಲಸ ಕೊಡಿಸಿ ಅಂತ ಹೇಳಿದ್ರಲ್ಲ ಅಂತ. ನಂತರ ಈ ಕಡೆ ಸರಿ ಆಯಿತು, ಇಬ್ಬರು ಕೂಡ ಹೋಗಿ ಜೊತೆಲೇ ಹೋಗಿ ಕೆಲಸ ಕೊಡಿಸ್ಬಿಡಿ, ನೋಡಿ ರೇಷ್ಮಾ ಅವರೇ ಖಂಡಿತ ಇವತ್ತು ನಿಮಗೆ ಕೆಲಸ ಆಗೇ ಆಗುತ್ತೆ, ನೀವೇನೂ ಕೂಡ ವರಿ ಮಾಡ್ಕೋಬೇಡಿ ಅಂತ ಆರಾಧನಾ ಹೇಳ್ತಾರೆ. ನಂತರ ಈ ಕಡೆ ಸುಶಾಂತ ರೇಷ್ಮಾನ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಕೂಡ ಬಂದು ಕಾರ್ ತನಕ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಬಾ ಹೇಳೋಕ್ಕೆ ಹೋಗ್ತಿದ್ದಾಳೆ. ಏನಿದು, ನಿನ್ನೆ ತನಕ ಉರ್ಕೊಂಡು ಬೀಳ್ತಿದ್ಲು, ಇವತ್ತು ನೋಡಿದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಾಳೆ ರೇಷ್ಮಾ ಕಂಡ್ರೆ ಆಗ್ತಾನೆ ಇರಲಿಲ್ಲ ಅವಳಿಗೆ ಅಂತ ಸಾವಿತ್ರಿ ಅವ್ರ ಪ್ರಶ್ನೆ ಮಾಡ್ತಿದ್ರೆ ಗೊತ್ತಿಲ್ಲ ಅಕ್ಕ, ದೊಡ್ಡ ಡ್ರಾಮಾನೇ ಮಾಡ್ತಿದ್ದಾಳೆ, ಏನಾಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಇಲ್ಲಿ ಗಣಪತಿ ಅಂಕಲ್ ಕೂಡ ಹೇಳ್ತಿದ್ದಾನೆ. ಅಮ್ಮು ಅಂತೂ ಉರ್ಕೋತಾ ಇದ್ದಾಳೆ. ನಂತರ ಕಾರ್ ಹತ್ರ ಹೋಗ್ತಿದ್ದೆ, ಹುಷಾರು ಸುಶಾಂತ್ ಅಂತ ಹೇಳಿದಕ್ಕೆ ಎಸ್ ಸತಿ ಹೇಳ್ತೀರಾ ಆರಾಧನಾ, ನಾನೇನು ಚಿಕ್ಕ ಹುಡುಗನ ಅಂದಾಗ ಆದರೂ ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ನಮ್ಮವರೇ ಕೆಲವೊಮ್ಮೆ ನಮ್ಮವರಾಗಿರೋದಿಲ್ಲ, ನಮ್ಮವರು ಅಂತ ಅಂದ್ಕೊಳ್ಳೋರು ನಮ್ಮ ಬೆನ್ನಿಂದ ಚೂರಿ ಹಾಕ್ತಾರೆ, ಅಂದ್ಕೊಂಡಂಗಿದ್ರು ಅಂದ್ಕೊಳ್ದೇ ಇರೋ ಥರ ಇರಬೇಕು, ನಾವು ಯಾವತ್ತೂ ಕೂಡ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ನಮ್ಮ ಬಾರ್ಡರ್ ನಮಗೇನು ಅಂತ ಗೊತ್ತಿರಬೇಕು ಅಂತ ಹೇಳ್ತಾರೆ. ಇದೇನಿದು, ಏನು ಈ ಥರ ಮಾತಾಡ್ತಿದ್ರ, ಏನು ಹೇಳ್ತಿದ್ರ ಅಂದಾಗ ಯೋಚನೆ ಮಾಡಿ ಸುಶಾಂತ್, ನಿಮ್ಗೆ ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಅರ್ಥ ಆಗುತ್ತೆ ಅಂತ ಹೇಳಿ ಆರಾಧನಾ ಇಲ್ಲಿ ರೇಷ್ಮಾಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಿದ್ದಾಳೆ. ನಂತರ ರೇಷ್ಮಾ ಅವರೇ ಬೆಲ್ಟ್ ಹಾಕೊಳ್ಳಿ ಅಂದಾಗ ಇಲ್ಲ ನಾನು ಬೆಲ್ಟ್ ಹಾಕೊಳ್ಳಲ್ಲ ಅಂದಾಗ ಬೆಲ್ಟ್ ಹಾಕೊಳ್ಬೇಕಾಗತ್ತೆ, ಇಲ್ಲಿ ತುಂಬ ದೊಡ್ಡ ದೊಡ್ಡ ಗುಂಡೆಗಳಿರುತ್ತೆ, ಆಮೇಲೆ ಆ ಕಡೆ ಈ ಕಡೆ ಬಿದ್ದುಬಿಟ್ರೆ ಬೆಲ್ಟ್ ಹಾಕೊಳ್ಳಿ ನೀವು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಇನ್ನೇನು ಮಾಡೋದು ಅಂತ ಉರ್ಕೊಂಡು ಬೆಲ್ಟ್ ಹಾಕೋತಾಳೆ. ನಂತರ ಸುಶಾಂತ್ ಗೆ ಹುಷಾರು ಅಂತ ಹೇಳಿ ಕಳಿಸಿ ಒಳಗಡೆ ಬಂದರೆ ಈ ಕಡೆ ಅಮ್ಮು ಬಂದಿದ್ದೆ, ಏನು ಡ್ರಾಮಾ ಮಾಡ್ತಿದ್ಯಾ ಆರಾಧನಾ ಅಂತ ಹೇಳ್ತಿದ್ರೆ, ಯಾಕೆ ನಾನು ಯಾಕೆ ಡ್ರಾಮಾ ಮಾಡಲಿ ಅಕ್ಕ, ಅಂತ ಕೇಳ್ತಿದ್ದಾಳೆ. ಯಾಕೆ ಅಂದರೆ ನಿನ್ನೆ ತನಕ ಆ ರೀತಿ ಇದ್ದವಳು ಈಗ ಆಲ್ ಆಫ್ ಅ ಸಡನ್ ಏನು ಬದಲಾಗಿದೆ? ನಾಟಕ ಮಾಡ್ತಿದ್ಯಾ ಅಲ್ವಾ ನೀನು? ಸಾಕು ನಿನ್ನ ನಾಟಕ. ಈಗೇನು ಸುಶಾಂತ್ ಮನೇಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾನೆ. ನಿನ್ನ ನಾಟಕ ಏನು ನನ್ನ ಮುಂದೆ ವರ್ಕೌಟ್ ಆಗಲ್ಲ ಅಂತ ಹೇಳ್ತಿದ್ರೆ, ಯಾಕೆ ನೀವು ನಾಟಕ ಮಾಡ್ಬೋದು, ನಾನು ನಾಟಕ ಮಾಡಬಾರ್ದಾ? ಇಷ್ಟು ದಿನ ನಾನು ನಿಮ್ಮ ಜೊತೆ ಫೈಟ್ ಮಾಡಿದೆ, ಸೋತೆ, ಇನ್ನೇನು ಆಗೋದೇ ಇಲ್ಲ ಅಂತ ಅಂದ್ಕೊಂಡು ಸೋಲುಕೊಂಡು ಒಪ್ಕೊಂಬಿಟ್ಟೆ. ಆದರೆ ನನಗೂ ಕೂಡ ಎಚ್ಚರ ಆಯಿತು. ಇನ್ನು ಮುಂದೆ ನಾನು ಕೂಡ ನಿಮ್ಮದೇ ರೀತಿಲಿ ನಾಟಕ ಮಾಡಬೇಕು ಅಂತ. ಇನ್ನು ಮುಂದೆ ನೀವು ನಾಟಕ ಮಾಡ್ಬೋದು, ನಾನು ನಾಟಕ ಮಾಡಬಾರ್ದಾ? ಮನೆಯವರೆಲ್ಲ ಇದ್ದಾಗ ಒಂದು ರೀತಿ, ಆಮೇಲೆ ಒಳ್ಳೆ ಪಾಪಚಿ ಥರ ಇರ್ತೀರ. ಆದರೆ ಆಮೇಲೆ ನನ್ನ ಮುಂದೆ ನಿಮ್ಮ ಪಾಪ ಕರ್ಮಗಳೆಲ್ಲ ಬಿಚ್ಕೊಳ್ಳುತ್ತೆ. ಪಾಪದ ಕೂಡ ತುಂಬಿರೋರು ನೀವು, ಅಂತ ರಾಕ್ಷಸಿ ನೀನು. ಇನ್ನು ಮುಂದೆ ಅದಕ್ಕೆ ನಾನು ಕೂಡ ಎಲ್ಲರ ಮುಂದೆ ನಿಂದೇ ರೀತಿ ನಿಂದೇ ದಾರೀಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇದು ಎಲ್ಲ ಕಲ್ತಿದ್ದು ಕೂಡ ನಿನ್ನಿಂದಾನೆ. ಇನ್ನು ಮುಂದೆ ನಾನು ಕೂಡ ನಿಂದೇ ರೀತಿ ನಾಟಕ ಮಾಡ್ತೀನಿ ಅಂದಾಗ ಇದಕ್ಕೆಲ್ಲ ನೀನು ಹೊಸಬ್ಳು, ನಿನ್ನಿಂದ ಇದೆಲ್ಲ ಸಾಧ್ಯ ಇಲ್ಲ ಅಂದಾಗ ಎಷ್ಟು ದಿನ ಆಗುತ್ತೋ ಖಂಡಿತ ಅಷ್ಟು ದಿನ ಮಾಡ್ತೀನಿ. ಆದರೆ ನಡುವೆ ಸಿಗೋ ದಿನದಲ್ಲಿ ನಿನ್ನ ವಿರುದ್ಧ ಸಾಕ್ಷಿನ ಕಲೆಕ್ಟ್ ಮಾಡ್ತೀನಿ. ನನ್ನ ಗಂಡ ನಿನ್ನ ಮೇಲಿರೋ ನಂಬಿಕೆಯಿಂದ ಹೆಂಡ್ತಿನೇ ದೂರ ಮಾಡ್ಕೊಳ್ಳೋಕೆ ನೋಡ್ದ, ಅವನಿಗೆ ನೀನು ಎಂಥವಳು ಅನ್ನೋದನ್ನು ಸಾಕ್ಷಿ ಸಮೇತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಿದ್ರೆ ಅದೆಲ್ಲ ನಿನ್ನಿಂದ ಸಾಧ್ಯ ಇಲ್ಲ ಅಂತ ಅಮ್ಮು ಹೇಳ್ತಾಳೆ. ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಆಗತ್ತಾ ಖಂಡಿತ. ಸೋತು ಸುಣ್ಣ ಆಗೋ ಬದಲು ಗೆದ್ದು ನಿಂತರ ನೆಗೆ ಬೀರ್ತಾ ಇದೆಯಲ್ಲ, ಅದಕ್ಕೆ ಮಣ್ಣು ಹಾಕೋದಂತೂ ಶತಸಿದ್ಧ ಅಂತ ಆರಾಧನಾ ಹೇಳಿ ಎಚ್ಚರಿಕೆ ಕೊಟ್ಟು ಹೋದರೆ ಅಮ್ಮು ಉರ್ಕೋತಾಳೆ. ನಂತರ ಇಲ್ಲಿ ಸುಶಾಂತ್ ಅನ್ನೋ ಆಫೀಸಲ್ಲಿ ಇವ್ರು ನನ್ನ ಓಲ್ಡ್ ಫ್ರೆಂಡ್ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಿದ್ದಾರೆ. ಓಲ್ಡ್ ಫ್ರೆಂಡ್ ಅಂತ ಹೇಳ್ತಿದ್ರೆ ಎಕ್ಸ್ ಫ್ರೆಂಡ್ ಅಂದರೆ ಎಕ್ಸ್ ಗರ್ಲ್ ಫ್ರೆಂಡ್, ನಾನು ನಿನ್ನ ಲವರ್ ಅಂದರೆ ನಾಚಿಕೆ ಆಗುತ್ತಾ? ನೋಡ್ತಾರೋ, ನೀನು ಬರಲಿಲ್ಲ ಅಂದರೂ ನಿನ್ನನ್ನು ನಾನೇ ಹೇಗೆ ಆವರಿಸ್ಕೋತೀನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮೂರ್ತಿ ಅಂಕಲ್ ಜೊತೆ ಫೋನಲ್ಲಿ ಮಾತಾಡ್ತಿರ್ತಕ್ಕಂಥ ಧರ್ಮ ಅಂಕಲ್ ಇವರಿಬ್ಬರನ್ನ ನೋಡಿದ್ದೆ, ಇವಳು ರೇಷ್ಮಾ ಅಲ್ವಾ, ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಕೆಂಡ ಕಾರ್ತಿದ್ದಾರೆ. Because ಅವ್ರಿಗೂ ಕೂಡ ಗೊತ್ತಿದೆ ಸುಶಾಂತ್ ಲವ್ ಸ್ಟೋರಿ ಇಲ್ಲಿ ಮದುವೆ ಆಗಿದ್ದಾನೆ, ಆದರೆ ಇಲ್ಲೇನು ಇವಳನ್ನ ಕರ್ಕೊಂಡು ಬಂದಿದ್ದಾನೆ ಅಂತ. ಹಾಗಾಗಿ ಕೆಲಸ ಕೊಡೋದಕ್ಕೂ ಕೂಡ ಹಿಂದೇಟಾಗೋದಂತೂ ಶತಸಿದ್ಧ. ಜೊತೆಗೆ ಇಲ್ಲಿ ಸುಶಾಂತ್ ಮತ್ತು ಇಲ್ಲಿ ಅವ್ನ ಕ್ಲೋಸ್ ಫ್ರೆಂಡ್ ರೇಷ್ಮಾ ಇಬ್ಬರು ಕೂಡ ಕ್ಲೋಸ್ ಆಗಿ ಮೂವ್ ಮಾಡ್ತಿರೋದು ಹಾಡ್ ಸಾಂಗ್ ಹೇಳಿ ರೊಮ್ಯಾಂಟಿಕ್ ಆಗಿರ್ತಕ್ಕಂಥ ಕನಸನ್ನು ಆರಾಧನಾ ಕಂಡುಬಿಡ್ತಾಳೆ. ತಕ್ಷಣ ಕಟ್ ಮಾಡ್ತಿರೋಳು ಕೈನೇ ಕಟ್ ಮಾಡ್ಕೊಂಡ್ಬಿಡ್ತಾಳೆ, ವೆಜಿಟೇಬಲ್ಸ್ ಕಟ್ ಮಾಡ್ತಾ ಚಾಪ್ ಮಾಡ್ತಾ. ತಕ್ಷಣ ಏನಾಯಿತು ಅಂತ ಹೇಳಿ ರಕ್ತನ ನಿಲ್ಲಿಸ್ತಾರೆ ಕೆಲಸದವರು. ಜೊತೆಗೆ ಇಲ್ಲಿ ಆರಾಧನಾಗೆ ಟೆನ್ಷನ್ ಆಗಿದೆ. ಯಾರೂ ಹೆಂಡತಿ ಮಾಡ್ತಿರೋ ಕೆಲಸ ನಾನು ಮಾಡಿದ್ದೀನಿ, ನನ್ನ ಗಂಡನ್ನ ಅವಳಿಂದ ನೀನೇ ಕಾಪಾಡಬೇಕು ದೇವ್ರೆ, ನನ್ನ ಗಂಡನ ಮೇಲೆ ನಂಬಿಕೆ ಇದೆ, ಆದರೆ ಅವಳು ಸರಿ ಇಲ್ಲ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾಳೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.